ನೀಲಕಂಠ ದೀಕ್ಷಿತರೆಂಬತಕ್ಕಂತಹ ಪಂಡಿತರು, ಅಪ್ಪಯ್ಯ ದೀಕ್ಷಿತರ ಮೊಮ್ಮಗ ಅವರು. ಅವರು ಪರಮೇಶ್ವರನನ್ನು ಸರ್ವಕಾಲ ಸರ್ವಾವಸ್ಥೆಗಳಲ್ಲೂ ನೆನೆಯುತ್ತಾ ಇದ್ದರು. ಅದು ಅಪ್ಪಯ್ಯ ದೀಕ್ಷಿತರ ಉಪದೇಶ. ಅವರು ಒಂದು ಮಾತು ಹೇಳಿದರು, ವೇದಾಃ ಕಥಂ ಹರಿಃ ಕಥಂ ಇತಿ ತು ಪ್ರಶ್ನೆ ವಯಂ ಮೂಕಾಃ ಶಿವಮೇಕಂ ಜಾನೀಮಃ ತಸ್ಮಾದನ್ಯಂ ನ ಜಾನೀಮಃ ಅಂತ. ಬ್ರಹ್ಮ ಯಾರು ನಂಗೆ ಗೊತ್ತಿಲ್ಲ, ವಿಷ್ಣು ಯಾರು ನಂಗೆ ಗೊತ್ತಿಲ್ಲ, ನಮಗೆ ಗೊತ್ತಿರುವುದು ಶಿವ ಒಬ್ಬನೇಯ, ಬೇರೆ ಯಾರೂ ಗೊತ್ತಿಲ್ಲ. ಅಂದರೆ ಆ ಸರ್ವಕಾಲ ಸರ್ವಾವಸ್ಥೆಗಳಲ್ಲೂ ಆ ಶಿವನಲ್ಲಿಯೇ ತನ್ನ ಮನಸ್ಸನ್ನು ಲೀನ ಮಾಡಿದಂಥವರ ಮನಸ್ಸು ಹಾಗಿರುತ್ತೆ. ತ್ಯಾಗರಾಜರು ಅದೇ ರೀತಿಯಾಗಿ ರಾಮಮೇಕನ್ನ ಜಾನೀಮಃ ತಸ್ಮಾದನ್ಯನ್ನ ಜಾನೀಮಃ ಅಂತ ಹೇಳಿರ್ತಕ್ಕಂಥ ಆ ಶ್ರೀರಾಮಚಂದ್ರನಲ್ಲಿ ಅವರಿಗೆ ಇದ್ದಂತಹ ನಿಷ್ಠೆ ಅಪಾರವಾದಂತಹ ನಿಷ್ಠೆ. ಆ ಶ್ರೀರಾಮನ ಕೃಪೆ ಹೊಂದಿದ್ದರೆ ಸಾಕು, ಇನ್ನು ಯಾವುದು ನಮಗೆ ಅಗತ್ಯವಿಲ್ಲ. ಇದು ಭಕ್ತರುಗಳ ಪರಂಪರೆಯೇ ಹಾಗೆ.